ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸಮಸ್ತ ಕನ್ನಡ ವೀಕ್ಷಕರಿಗೆ ಮತ್ತು Shreechakra ಚಾನಲ್ ವೀಕ್ಷಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ, ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ನಿಮ್ಮ ಸಂಕಲ್ಪಗಳು, ನಿಮ್ಮ ಆಶೆಗಳು, ಕನಸುಗಳು ಎಲ್ಲವೂ ಆ ಭಗವಂತನ ಕೃಪೆಯಿಂದ ಈಡೇರಲಿ ಅಂತ ಪ್ರಾರ್ಥಿಸುತ್ತಾ, ಈ ದಿನ ನಾವು ಪ ಉಗಾದಿ ಪಂಚಾಂಗವನ್ನು ಯುಗಾದಿ ಹಬ್ಬದ ದಿನ ನಿಮ್ಮೊಂದಿಗೆ ತರ್ತಾ ಇದ್ದೇವೆ. ಈ ಯುಗಾದಿ ಪಂಚಾಂಗ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಇದೆ ಅನ್ನುವ ವಿಷಯಗಳ ಬಗ್ಗೆ ತಿಳ್ಕೊಳ್ತಾ, ಈ ದ್ವಾದಶ ರಾಶಿಗಳಲ್ಲಿ ಧನಸ್ಸು ರಾಶಿ ಜಾತಕರಿಗೆ ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಯಾವ ರೀತಿ ಅನುಕೂಲ ಫಲಗಳು ಸಿಗ್ತಾ ಇದೆ, ಯಾವ ವಿಷಯಗಳಲ್ಲಿ ಯೋಗದಾಯಕವಾಗ್ತಾ ಇರುತ್ತೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕು, ಯಾವ ಪರಿಹಾರಗಳನ್ನು ಮಾಡಿದರೆ ಅದ್ಭುತವಾದಂತಹ ಯೋಗದಾಯಕ ಫಲವು ಧನಸ್ಸು ರಾಶಿಯವರಿಗೆ ಇರುತ್ತೆ ಅಂತ ಹೇಳುತ್ತಾ, ಧನಸ್ಸು ರಾಶಿಯಲ್ಲಿ ಮೂಲಾ ನಕ್ಷತ್ರದ ಒಂದು ಎರಡು ಮೂರು ನಾಲ್ಕು ಪಾದಗಳಲ್ಲಿ, ಪೂರ್ವಾಷಾಢ ನಕ್ಷತ್ರದ ನಾಲ್ಕು ಪಾದಗಳಲ್ಲಿ, ಉತ್ತರಾಷಾಢ ನಕ್ಷತ್ರದ ಮೊದಲನೇ ಪಾದದಲ್ಲಿ ಜನಿಸಿದವರು ಧನಸ್ಸು ರಾಶಿಗೆ ಸೇರುತ್ತಾರೆ. ನಮಗೆ ನಕ್ಷತ್ರ ಗೊತ್ತಿಲ್ಲ, ನಮ್ಮದು ಧನಸ್ಸು ರಾಶಿ ಅಂತ ಯಾವ ರೀತಿ ತಿಳ್ಕೊ ತಿಳ್ಕೋಬೇಕು ಅಂದರೆ, ಎ ಯೋ ಬ ಬಿ ಬು ಧ ಢ ಬೆ ಭ ಈ ಅಕ್ಷರಗಳಿಂದ ನಿಮ್ಮ ಹೆಸರು ಆರಂಭವಾದರೆ ನಿಮ್ಮದು ದಮ್ ಧನಸ್ಸು ರಾಶಿ ಅಂತ ತಿಳ್ಕೋಬೇಕು. ಇನ್ನು ಈ ವರ್ಷದಲ್ಲಿ ಧನಸ್ಸು ರಾಶಿಯವರಿಗೆ ಕೆಲವು ವಾರಗಳಲ್ಲಿ ಇವರು ಏನಾದರೂ ಕೆಲಸಗಳ ಆರಂಭವನ್ನು ಮಾಡಿದರೆ, ಪ್ರಯತ್ನಗಳು ಮಾಡಿದರೆ, ಪ್ರಯಾಣಗಳು ಮಾಡಿದರೆ ನಿಮಗೆ ಅದೃಷ್ಟಶಾಲಿಯಾಗಿರುತ್ತೆ. ಅಂತಹ ವಾರಗಳೇನು ಈ ವರ್ಷದಲ್ಲಿ? ಮುಖ್ಯವಾಗಿ ಭಾನುವಾರ, ರವಿವಾರ, ಮಂಗಳವಾರ, ಗುರುವಾರ, ಶನಿವಾರ. ಈ ದಿನಗಳಲ್ಲಿ, ಈ ವಾರಗಳಲ್ಲಿ ನೀವು ಏನಾದರೂ ಪ್ರಯತ್ನ ಮಾಡಿದರೆ ಅದ್ಭುತವಾಗಿ ಅದೃಷ್ಟಶಾಲಿಯಾಗಿರುತ್ತೆ. ಇನ್ನು ಈ ವರ್ಷದಲ್ಲಿ ನೀವೇನಾದರೂ ಪ್ರಯಾಣ ಆರಂಭ ಮಾಡಬೇಕು, ಯಾವ ಒಂದು ಒಳ್ಳೆಯ ಕೆಲಸದ ಮೇಲೆ ಆರಂಭ ಮಾಡಬೇಕು ಅಂದರೆ ಈಶಾನ್ಯದ ಕಡೆಗೆ ನೀವು ಪ್ರಯಾಣ ಮಾಡಿ, ಅಲ್ಲಿಂದ ನೀವು ಎಲ್ಲಿಗೆ ಹೋಗಬೇಕು, ನೀವು ಆ ಕಡೆಗೆ ನಿಮ್ಮ ಪ್ರಯಾಣವನ್ನು ಸಾಗಿಸಿದರೆ ಈಶಾನ್ಯ ಮೂ ದಿಕ್ಕು ನಿಮಗೆ ಅದೃಷ್ಟವಾಗಿರುತ್ತೆ. ಆ ಕಡೆಗೆ ನಿಮ್ಮ ಪ್ರಯಾಣವನ್ನು ಆರಂಭ ಮಾಡಿ ಅಲ್ಲಲ್ಲಿಂದ ನೀವು ಎಲ್ಲಿಗೆ ಹೋಗಬೇಕು ಅಲ್ಲಿಗೆ ಹೋಗಬಹುದು. ಅದೃಷ್ಟ ನಿಮಗೆ ಒಲಿತು ಬರುತ್ತೆ. ಇನ್ನು ಈ ವರ್ಷದಲ್ಲಿ ಕೆಲವು ದಿನಾಂಕಗಳಲ್ಲಿ, ಕೆಲವು ಡೇಟ್ಗಳಲ್ಲಿ ನೀವು ಏನಾದರೂ ವ್ಯವಹಾರಗಳು ಮಾಡಬೇಕು, ಹಣಕಾಸಿನ ವ್ಯವಹಾರಗಳು, ಸಾಲ ತೀರಿಸಬೇಕು, ಸಾಲ ತಗೋ ಸಾ ಈ ಸಾಲ ಕೊಡಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ, ಭೂಮಿಗಳ ರಿಜಿಸ್ಟ್ರೇಷನ್ ಮಾಡಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ, ಹೊಸ ಮನೆ ಬಗ್ಗೆ ಮಾತಾಡಬೇಕು, ವಿವಾಹಾದಿ ಶುಭ ಕಾರ್ಯಗಳು ಬಗ್ಗೆ ಮಾತಾಡಬೇಕು, ಚರ್ಚೆಗಳು, ರಾಜಿ ಸಂಧಾನ, ಈ ರೀತಿ ಯಾವುದಾದ್ರೂ ಒಳ್ಳೆಯ ವಿಚಾರ ಮಾಡಬೇಕು ಅಂದರೆ ಕೆಲವು ದಿನಾಂಕಗಳು ಪ್ರತಿ ಮಾಸದಲ್ಲಿ ಈ ದಿನಾಂಕಗಳಲ್ಲಿ ನೀವೇನಾದರೂ ನಿಮ್ಮ ಕೆಲಸ ಕಾರ್ಯಗಳನ್ನು ಇಟ್ಕೊಂಡ್ರೆ ಅದ್ಭುತವಾಗಿರುತ್ತೆ. ಆ ಡೇಟ್ಗಳು ಬಂದು ಮೂರು, ಒಂಬತ್ತು, ಹನ್ನೆರಡು, ಹದಿನೆಂಟು, ಇಪ್ಪತ್ತೊಂದು, ಇಪ್ಪತ್ತೇಳು, ಮೂವತ್ತು ಈ ಡೇಟ್ಗಳಲ್ಲಿ ನಿಮಗೆ ಅನುಕೂಲವಾಗಿರುತ್ತೆ. ಇನ್ನು ಧನಸ್ಸು ರಾಶಿಯವರಿಗೆ ಗೋಚಾರ ವೃತ್ತಿಯ ಇವರಿಗೆ ಫಲಗಳು ಯಾವ ರೀತಿ ಇದೆ ಅಂತ ಹೇಳುವಾಗ, ಗುರು ಗ್ರಹ ವೃಷಭ ಮತ್ತು ಕಟಕ ರಾಶಿಯಲ್ಲಿ ಸಂಚಾರ ಮಾಡುವಂತಹ ಸಂದರ್ಭದಲ್ಲಿ ಅಶುಭವಾಗಿರ್ತಾನೆ. ಅಂದರೆ ಗುರು ವೃಷಭ ರಾಶಿಯಲ್ಲಿ ಯಾವಾಗಿರ್ತಾನೆ? ಮೇ ಹದಿನೈದರವರೆಗೂ ವೃಷಭ ರಾಶಿಯಲ್ಲಿ ಇರ್ತಾನೆ. ಕಟಕ ರಾಶಿಯಲ್ಲಿ ಯಾವಾಗಿರ್ತಾನೆ? ಅಕ್ಟೋಬರ್ ಹದಿನೆಂಟರಿಂದ ಡಿಸೆಂಬರ್ ಐದರವರೆಗೂ ಇರ್ತಾನೆ. ಅಂದರೆ ಒಂದು ಮೂರು ನಾಲ್ಕು ತಿಂಗಳ ಬಿಟ್ಟು ನಿಮಗೆ ಗುರುಗ್ರಹ ತುಂಬ ಅನುಕೂಲವಾಗಿರುತ್ತೆ. ಯಾಕಂದರೆ ಈ ಗುರು ವಕ್ರತ್ಯಾಗ ಮಾಡೋದ್ರಿಂದ ಮೇ ಹದಿನೈದರಿಂದ ಅಕ್ಟೋಬರ್ ತಿಂಗಳವರೆಗೂ ಮಿಥುನದಲ್ಲಿ ಮತ್ತು ಡಿಸೆಂಬರ್ ಐದರಿಂದ ವರ್ಷದ ಅಂತ್ಯವರೆಗೂ ಮತ್ತೆ ಮಿಥುನದಲ್ಲಿ ಇರ್ತಾರೆ. ಆದ್ದರಿಂದ ನಿಮಗೆ ಸಾಕಷ್ಟು ಶುಭ ಫಲಗಳು ಈ ವರ್ಷ ನಿಮಗೆ ಆಗಿರುತ್ತೆ. ಮುಖ್ಯವಾಗಿ ವೃಷಭ ರಾಶಿಯಲ್ಲಿ ಮೇ ಹದಿನೈದರವರೆಗೂ ಕೆಲವು ಪ್ರತಿಕೂಲ ಫಲಗಳು ಕಾಣಿಸ್ಕೊಳ್ತಾ ಇದೆ. ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳು ತಗೋಬೇಕು ಅಂದರೆ, ಈ ಹಣದ ವಿಷಯಗಳಲ್ಲಿ ಅಡಚಣೆ ಆಗುತ್ತೆ. ಯಾವುದಾದ್ರೂ ಅಮೌಂಟ್ ಬರಬೇಕಾಗುತ್ತೆ, ಯಾವುದಾದ್ರೂ ನಿಮಗೆ ಹಣಕಾಸಿನ ವ್ಯವಹಾರಗಳು ಯಾರಾದರೂ ಕೊಡಬೇಕಾಗಿರುತ್ತೆ, ಅಥವಾ ಬಿಲ್ಗಳು ಪಾಸ್ ಪಾಸ್ ಆಗಬೇಕಾಗಿರುತ್ತೆ, ನೀವು ಮಾಡ್ತಾ ಇರುವಂತಹ ಕೆಲಸಕ್ಕೆ ಅಮೌಂಟ್ ಅಪ್ರೂವ್ ಆಗಬೇಕಾಗಿರುತ್ತೆ. ಈ ರೀತಿ ತಗೊಳ್ಳೋ ಈ ಅಮೌಂಟ್ ಬರೋದರಲ್ಲಿ ಸ್ವಲ್ಪ ಅಡೆತಡೆಗಳು, ವಿಘ್ನಗಳು ಆಗುವುದಕ್ಕೆ ಅವಕಾಶವಿರುತ್ತೆ. ಬಂಧು ಮಿತ್ರಗಳಿಂದ ಮನಸ್ತಾಪ, ಯಾವುದೋ ಒಂದು ವಿಷಯಕ್ಕೆ ಹಣಕಾಸಿಗೆ ಸಂಬಂಧಪಟ್ಟು ಮತ್ತೊಂದು ವಿಷಯಕ್ಕೆ ಯಾವುದಾದ್ರೂ ವ್ಯವಹಾರಗಳು ಮಾಡುವಾಗ ಸ್ವಲ್ಪ ಈ ವಾದ ವಿವಾದಗಳು ಜಾಸ್ತಿಯಾಗಿ ಇವ ಏನಾಗುತ್ತೆ, ಒಬ್ಬರೊಬ್ಬರು ಯಾವುದೋ ಒಂದು ಮಾತು ಅನ್ನೋದು ಹರ್ಟ್ ಆಗೋದು, ಆ ರೀತಿ ಸ್ವಲ್ಪ ಮನಸ್ಸಿಗೆ ಬೇಜಾರಾಗುವಂತಹ ಸಂದರ್ಭಗಳು ಬಂಧು ಮಿತ್ರರ ಮುಖಾಂತರ ನಡೆಯುತ್ತೆ. ಸ್ವಲ್ಪ ಅನಾರೋಗ್ಯ ಸೂಚನೆಗಳು ಕಾಣಿಸ್ತಾ ಇದೆ. ಆಹಾರದಲ್ಲಾಗಿರಲಿ, ವಿಶ್ರಾಂತಿ ತಗೊಳ್ಳುವಂತಹ ವಿಷಯಗಳಲ್ಲಾಗಿರಲಿ ಧನಸ್ಸು ರಾಶಿಯವರು ಈ ವರ್ಷ ಮುಖ್ಯವಾಗಿ ದೈಹಿಕ ವ್ಯಾಯಾಮವನ್ನು, ಸರಿಯಾದ ಸಮಯದಲ್ಲಿ ಆಹಾರವನ್ನು, ವಿಶ್ರಾಂತಿಯನ್ನು ಕರೆಕ್ಟಾಗಿ ನಿದ್ದೆ ಮಾಡೋದ್ರಿಂದ ನಿಮ್ಮ ಆರೋಗ್ಯವನ್ನು ಕಾಪಾಡ್ಕೋವುದು. ಮುಖ್ಯವಾಗಿ ದುಷ್ಟ ಜನರ ಸಹವಾಸ, ಕೆಟ್ಟ ಆಲೋಚನೆಗಳು, ಕೆಟ್ಟ ಅಭ್ಯಾಸಗಳು, ದಾರಿ ತಪ್ಪಿಸುವಂತಹ ಕೆಲವು ಕೆಲವರು ದುಷ್ಟರ ಜನರ ಸಹವಾಸದಿಂದ ನಿಮ್ಮ ಮಾನಹಾನಿ, ಗೌರವ ಹಾನಿಯಾಗುವುದಕ್ಕೆ ಅವಕಾಶವಿರುತ್ತೆ.
ಅಭ್ಯಾಸಗಳಲ್ಲಿ ಪಾಲ್ಗೊಳ್ಳುವುದು, ಅವರಿಗಿರುವಂತಹ ಅಭ್ಯಾಸಗಳು, ಅವರಿಗಿರುವಂತಹ ದುಶ್ಚಟಗಳಿಂದ ನಿಮಗೂ ಇವರೂ ಇಂಥವರೇ ಅನ್ನುವಂತಹ ಒಂದು ಹೆಸರು ಬರೋದಕ್ಕೆ ಕಾರಣವಾಗುತ್ತೆ. ಆದ್ದರಿಂದ ಈ ದುಷ್ಟ ಜನರ ಸಹವಾಸವನ್ನು ಬಿಟ್ಕೊಳ್ಳೋದು ಒಳ್ಳೆಯದು. ಇನ್ನು ಕ ಮಾಡುವಂತಹ ಕೆಲಸ ಕಾರ್ಯಗಳು ಏನಾದರೂ ಮುಖ್ಯವಾದಂತಹ ಕ ಕಾರ್ಯಕ್ರಮಗಳು, ಮುಖ್ಯವಾದಂತಹ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಆತಂಕ ಆಗುತ್ತೆ. ಒಂದೇ ದಿನಕ್ಕೆ ಆಗಬೇಕಾಗಿರೋ ಕೆಲಸ ಒಂದೆರಡು ಮೂರು ದಿನ ತಗೊಳ್ಳುತ್ತೆ. ಅಥವಾ ಮಧ್ಯದಲ್ಲಿ ಏನಾದರೂ ಕೆಲಸ ಕಂಪ್ಲೀಟ್ ಮಾಡಬೇಕಾಗಿರುವಂತಹ ಸಂದರ್ಭಗಳಲ್ಲಿ ಯಾವುದೋ ಒಂದು ಆತಂಕ ಬಂದು ಕೆಲಸ ಮಧ್ಯಕ್ಕೆ ನಿಲ್ಲುವುದು, ಈ ರೀತಿ ಆಗ್ತಾ ಇರುತ್ತೆ. ಇನ್ನು ಮಿಥುನ ರಾಶಿಯಲ್ಲಿ ಅಂದರೆ ಸಾಕಷ್ಟು ತಿಂಗಳು ಮೇ ಈ ಮೇ ಹದಿನೈದರಿಂದ ಗುರು ಮಿಥುನ ರಾಶಿಗೆ ಸಂಚಾರವಾಗ್ತಾ ಇದೆ. ಆ ಟೈಮಿಂದ ನೋಡಿ ನಿಮಗೆ ಉತ್ತಮವಾದಂತಹ ಸೌಖ್ಯ, ಉದ್ಯೋಗ ಲಾಭ, ವೃತ್ತಿ ಉದ್ಯೋಗಗಳಲ್ಲಿ ಅನುಕೂಲವಾದಂತಹ ವಾತಾವರಣವಿರುತ್ತೆ. ಕುಟುಂಬದಲ್ಲಿ ಸೌಖ್ಯವಿರುತ್ತೆ. ಕುಟುಂಬ ಸದಸ್ಯರೆಲ್ಲರೂ ನಿಮ್ಮ ಮಾತಿಗೆ ಬೆಲೆ ಕೊಡ್ತಾರೆ. ನಿಮ್ಮ ಸಂಗಾತಿಯೊಂದಿಗೆ, ಸಂತಾನದೊಂದಿಗೆ ಉತ್ತಮ ಅಭಿವೃದ್ಧಿಯನ್ನು, ಉತ್ತಮ ಅನುಕೂಲ ಅನುಕೂಲವಾಗಿರುವಂತಹ ಪ್ರೀತಿ, ವಾತ್ಸಲ್ಯ, ಅನುರಾಗವನ್ನು ಹೊಂದಿರುತ್ತೀರಾ. ಆದ್ದರಿಂದ ಕುಟುಂಬದಿಂದ ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಸಹ ಬೇಕಾಗಿರುವಂತಹ ಸಹಕಾರ, ಸಪೋರ್ಟ್ ಅನ್ನೋದು ಸಿಗೋದು. ಈ ರೀತಿ ಉದ್ಯೋಗದಲ್ಲಿ ಪ್ರಗತಿ, ಆದಾಯದಲ್ಲಿ ಹೆಚ್ಚಳ ಆಗೋದು, ಪ್ರಮೋಷನ್ನು, ವರ್ಗಾವಣೆ, ಈ ರೀತಿ ನೀವು ಮಾಡುವಂತಹ ಕಾರ್ಯಗಳಲ್ಲಿ, ಪ್ರಯತ್ನಗಳಲ್ಲಿ ಜಯ ಅನ್ನೋದು, ಯಶಸ್ಸು ಸಿಗುತ್ತೆ. ಮತ್ತು ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳು ಮಾಡಬೇಕು ಅಂದ್ಕೊಂಡು ಸಂದರ್ಭಗಳಲ್ಲಿ ಎಲ್ಲವೂ ಕೂಡಿ ಬರುತ್ತೆ. ಆದ್ದರಿಂದ ನಿಮಗೆ ಈ ಮನೆಯಲ್ಲಿ ಶುಭ ಕಾರ್ಯ ಅಥವಾ ಅವಿವಾಹಿತರೇನಾದರೂ ಇದ್ದರೆ ಅವರಿಗೆ ವಿವಾಹಕ್ಕೆ ಅನುಕೂಲವಾಗುವಂತಹ ಮತ್ತು ಮನೆಯಲ್ಲಿ ಏನಾದರೂ ಗೃಹ ನಿರ್ಮಾಣ, ಗೃಹ ಪ್ರವೇಶ ಇತ್ಯಾದಿ ಶುಭ ಕಾರ್ಯಗಳು ನಡೆಯೋದಕ್ಕೆ ಈ ವರ್ಷ ಅನುಕೂಲವಾಗುತ್ತೆ. ಇನ್ನು ಹಣಕಾಸಿನ ಪರಿಸ್ಥಿತಿಯಲ್ಲಿ ಸಾಕಷ್ಟು ಸುಧಾರಣೆ ಅನ್ನೋದು ಕಾಣಿಸ್ತಾ ಇದೆ. ಕರೆಕ್ಟ್ ಟೈಮ್ಗೆ ಹಣ ಬರುತ್ತೆ, ಸಾಲಗಳು ತೀರಿಸ್ತೀರಾ. ವಿವಿಧ ಮಾರ್ಗಗಳ ಮುಖಾಂತರ ಹಣಕಾಸಿನ ಈ ಪ್ರವಾಹ, ಹಣಕಾಸಿನ ವ್ಯವಸ್ಥೆ ಆಗೋದ್ರಿಂದ ಸಾಲ ಮಾಡೋ ಅವಶ್ಯಕತೆ ಇರಲ್ಲ, ಇರುವಂತಹ ಸಾಲಗಳನ್ನು ತೀರಿಸ್ತೀರಾ. ಆದ್ದರಿಂದ ಹಣಕಾಸಿನ ವ್ಯವಹಾರಗಳಲ್ಲಿ ತುಂಬ ಚೆನ್ನಾಗಿರುತ್ತೆ. ಮುಖ್ಯವಾಗಿ ಈ ರೀತಿ ಎಲ್ಲ ಶುಭ ಫಲಗಳು ಕೊಡ್ತಾ ಇದ್ದಾರೆ ಗುರು ಮಿಥುನ ರಾಶಿ ಸಂಚಾರ ಮಾಡುವಾಗ. ಇನ್ನು ಶನಿ ತನ್ನ ಜನ್ಮಸ್ಥಾನವನ್ನು ಬದಲಾಯಿಸಿ ಕುಂಭರಾಶಿಯಿಂದ ಶನಿ ಮೀನಕ್ಕೆ ಬದಲಾಗಿದ್ದಾರೆ. ಆದ್ದರಿಂದ ಸ್ವಲ್ಪ ಈ ಅಶುಭವಾಗಿ ಶು ನಿಮಗೆ ಏನು ಮಾಡ್ತಾನೆ, ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಆತಂಕ, ಸ್ವಲ್ಪ ಸ್ಲೋ ಆಗಿ ಕೆಲಸ ಕಾರ್ಯಗಳು ಪೂರ್ತಿಯಾಗೋದು ಮತ್ತು ನಿಮ್ಮ ಕೆಳಗಡೆ ಕೆಲಸ ಮಾಡ್ತಾ ಇರುವಂತಹ ಸೇವಕರಿಂದ, ಸಿಬ್ಬಂದಿಯಿಂದ ಸಮಸ್ಯೆಗಳು, ವಾದ ವಿವಾದಗಳು ನಡೆಯೋದು ಮತ್ತು ಬಂಧು ಮಿತ್ರಗಳ ಜೊತೆಗೆ ಯಾವುದೋ ಒಂದು ಕಾರಣಕ್ಕೆ ವಿರೋಧ ಕಟ್ಕೊಳ್ಳೋದು, ವೈರಿಗಳಾಗಿ ತಯಾರಾಗೋದು, ಮನಸ್ಸಿಗೆ ಸ್ವಲ್ಪ ಚಿಂತೆ ಉಂಟಾಗೋದು, ಈ ರೀತಿ ಅನಾರೋಗ್ಯ, ಈ ರೀತಿ ಶನಿ ತನ್ನ ಫಲಗಳನ್ನು ಕೊಡ್ತಾ ಇರುವಂಥ ಕಾರಣದಿಂದ ಮುಖ್ಯವಾಗಿ ಈ ವರ್ಷ ಧನುರಾಶಿಯವರು ಉತ್ತಮ ಫಲಗಳು ಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ಇವರು ಪ್ರತಿ ಶನಿವಾರ ಶನಿಗೆ ಸಂಬಂಧಪಟ್ಟಿರುವಂತಹ ಜಪ ಮಾಡಿಸೋದು, ಶನಿ ಮಹಾತ್ಮನಿಗೆ ಈ ಎಳ್ಳಿನ ಎಣ್ಣೆಯಿಂದ ದೀಪಾರಾಧನೆ ಮಾಡಿಸೋದು, ತೈಲಾಭಿಷೇಕ ಮಾಡಿಸೋದು, ಕಪ್ಪು ವರ್ಣದಲ್ಲಿ ಕಪ್ಪು ಬಣ್ಣದಲ್ಲಿರುವಂತಹ ವಸ್ತ್ರಗಳನ್ನು ದಾನ ಮಾಡೋದ್ರಿಂದ, ಈ ಪ್ರತಿ ಶನಿವಾರ ನೀವು ನವಗ್ರಹ ಆರಾಧನೆ ಮಾಡುತ್ತಾ ಪ್ರದಕ್ಷಿಣೆ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಶುಭ ಫಲಗಳು ಶ್ರೀ ವಿಶ್ವಾವಸುನಾಮ ವರ್ಷದಲ್ಲಿ ಆಗುತ್ತೆ. ಆದ್ದರಿಂದ ಒಟ್ಟಾಗಿ ನೋಡಿದರೆ ಗುರು ಅನುಕೂಲವಾಗಿದ್ದಾರೆ. ನಿಮಗೆ ತೊಂದರೆಗಳು ಬಂದ್ರೂ ಗುರು ಮಿಥುನ ರಾಶಿಯಲ್ಲಿ ಸಾಕಷ್ಟು ಒಂಬತ್ತು ತಿಂಗಳ ಕಾಲ ಇರೋದರಿಂದ ನೀವು ಭಯ ಬೀಳುವಂಥ ಅವಶ್ಯಕತೆ ಇಲ್ಲ, ಉತ್ತಮವಾಗಿರುತ್ತೆ. ಯಾವುದೇ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಒಳ್ಳೆಯ ಶುಭ ಕಾರ್ಯಗಳು, ವಿವಾಹ ಆದಿ ವಿಷಯಗಳು ನಡೆಯುತ್ತೆ ಅಂತ ಹೇಳುತ್ತಾ ಮತ್ತೊಂದು ರಾಶಿ ಜೊತೆಗೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜಯ ಶ್ರೀ.